ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಎಂದಿನಂತೆ ಈವರೆಗೆ ಸಬ್ಸ್ಕ್ರೈಬ್ ಆದಂಥ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದಾಗ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಈ ದಿನ ಕೂಡ ಒಂದು ಒಳ್ಳೆಯ ವಿಡಿಯೋವನ್ನು ತಂದಿದ್ದೇನೆ, ವಿವಾಹದ ಕುರಿತು. ಕೆಲವರ ಜಾತಕದಲ್ಲಿ ದಶಾಭುಕ್ತಿಗಳು ವಿವಾಹವನ್ನು ಸೂಚಿಸದೇ ಇರಬಹುದು ಅಥವಾ ಸೂಚಿಸದೇ ಇರಬಹುದು, ಆದರೂ ಕೂಡ ವಿವಾಹ ನಡೀತಾ ಇರೋದಿಲ್ಲ. ಹಾಗಾದರೆ ಯಾವಾಗ ವಿವಾಹ ನಡೀಬಹುದು ಅಂತ ಹೇಳಿ ರಾಶಿ ಪ್ರಕಾರದಿಂದ ಗೋಚಾರ ಕುಂಡಲಿ ಮುಖಾಂತರ ನಾವು ಈ ವಿವಾಹ ಯಾವಾಗ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೋಬಹುದಾಗಿದೆ. ಆ ವಿಚಾರವನ್ನು ಈ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದಕ್ಕೂ ಮೊದಲು ಬಹಳಷ್ಟು ಜನರಿಗೆ ನಾನು ನನ್ನ ಧನ್ಯವಾದಗಳನ್ನು ಹೇಳಬೇಕು. ಈ ವಿಡಿಯೋಗಳಲ್ಲಿ ನಾನು ನಿಮಗಾಗಿ ಹೇಳ್ತಾ ಇರುವಂಥ ವಿಚಾರಗಳನ್ನು ಬಹಳಷ್ಟು ಜನ ತುಂಬ ಇಷ್ಟಪಟ್ಟು, ಅವರಿಗೆ ನಾನೇನು ಕೇಳಿಲ್ಲ, ಆದರೆ ಅವರಾಗಿ ಅವರಿಗೆ ಹಿಡಿಸಿದಷ್ಟು ಹಣವನ್ನು ನನಗೆ ಕಳಿಸಿರ್ತಾರೆ. ವೈಯಕ್ತಿಕವಾಗಿ ಒಬ್ಬೊಬ್ಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸೋಕ್ಕಾಗ್ತಾ ಇಲ್ಲ. ಹಾಗಾಗಿ ಈ ಮೂಲಕ ಅವರಿಗೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ, ಮುಂದೆಯೂ ಕೂಡ ಅವರ ಸ್ಥಿತಿಗತಿಗಳು ಸುಖ ಸಮೃದ್ಧವಾಗಿ ಕೂಡಿರಲಿ ಅಂತೇಳಿ ಬಯಸ್ತೇನೆ. ಮತ್ತು ನೀವು ನಿಮಗೆ ತಿಳಿದಷ್ಟು ಹಣ ಕಳಿಸಿದಂಥ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ಮೂಲಕ ನಾನು ಮತ್ತೊಮ್ಮೆ ನಿಮ್ಮ ಮತ್ತೊಮ್ಮೆ ನಿಮಗೆ ತಿಳಿಸೋದೇನೆಂದರೆ, ನಾನು ಹೇಳಿದೆ ಅಂಥೇಳಿ ನೀವು ಯಾರೂ ಕಳಿಸೋ ಅವಶ್ಯಕತೆ ಇಲ್ಲ. ಅವರ ಇಚ್ಛೆಗೆ ಅವರು ಕಳಿಸಿದ್ದಾರೆ ಅಷ್ಟೇ. ಅದಕ್ಕಾಗಿ ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಈಗ ವಿಷಯಕ್ಕೆ ಬರೋಣ. ಇಲ್ಲೊಂದು ಕುಂಡಲಿಯನ್ನು ನಿಮಗೆ ನಾನು ಪರಿಚಯಿಸ್ತಾ ಇದ್ದೇನೆ. ಇದು ಕನ್ಯಾ ಲಗ್ನದ ಕುಂಡಲಿ. ಕನ್ಯಾ ಲಗ್ನದ ಕುಂಡಲಿಗೆ ಇದಕ್ಕೆ ವಿವಾಹವನ್ನು ಹುಡುಕಬೇಕು ಅಂತ ನೋಡಿದಾಗ ಇಲ್ಲಿ ಏನಾಗಿದೆ, ಸಪ್ತಮಾಧಿಪತಿ ಗುರು ಅಷ್ಟಮದಲ್ಲಿದ್ದಾನೆ, ಪಂಚಮಾಧಿಪತಿ ಶನಿ ಕೂಡ ಅಷ್ಟಮದಲ್ಲಿದ್ದಾನೆ. ಹಾಗಾದರೆ ಈ ಕುಂಡಲಿಗೆ ಈ ವ್ಯಕ್ತಿಗೆ ವಿವಾಹ ಆಗ್ತದೆಯೋ ಇಲ್ವೋ? ಬಹಳಷ್ಟು ಜನ ಸಿಕ್ಕಾಪಟ್ಟೆ ಅನುಮಾನಗಳನ್ನು ವ್ಯಕ್ತಪಡಿಸ್ತಾರೆ.
ನಾವು ಮೊದಲು ಇದನ್ನು ನೋಡುವುದಕ್ಕೆ ಮೊದಲು ಮೊದಲು ವಿವಾಹದ ಸಂದರ್ಭ ಹೇಗೆ ಬರುತ್ತೆ ಅನ್ನೋದನ್ನು ತಿಳ್ಕೋಬೇಕಾಗಿದೆ. ಅದಕ್ಕಾಗಿ ಸಪ್ತಮಾಧಿಪತಿಯಾಗಲಿ ಅಥವಾ ಇತರೆ ಗ್ರಹಗಳು ಎರಡು ಏಳು ಹನ್ನೊಂದನೇ ಮನೆಗಳನ್ನು ತಮ್ಮ ದಶಾಭುಕ್ತಿಯಲ್ಲಿ ತೋರಿಸ್ತಾ ಇದ್ದಾಗ ಆ ವ್ಯಕ್ತಿಗೆ ಆ ಸಮಯದಲ್ಲಿ ವಿವಾಹ ಆಗುತ್ತೆ ಅನ್ನುವಂಥದ್ದು ನಿಯಮ. ಅದು ದಶಮಾತಿ ದಶಮಾಧಿಪತಿನೇ ತೋರಿಸಿರಲಿ ಅಥವಾ ಬೇರೆ ಗ್ರಹಗಳು ಈ ಮನೆಗಳನ್ನು ಸೂಚಿಸ್ತಾ ಇರಲಿ, ಆಗ ಈ ವ್ಯಕ್ತಿಗೆ ಆ ಸಮಯದಲ್ಲಿ ವಿವಾಹ ಆಗುತ್ತೆ ಅನ್ನೋದನ್ನು ಮೊದಲು ಕಲ್ಪನೆಯಲ್ಲಿ ಇಟ್ಕೋಬೇಕು. ಇಲ್ಲಿ ಕೇವಲ ಗುರುವನ್ನೊಬ್ಬನ್ನೇ ನೀವು ತೆಗೆದುಕೊಂಡ್ರೆ ನಿಮಗೆ ಬ ಜಾತಕ ನಿರ್ಣಯ ವಿವಾಹಕ್ಕೆ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಎರಡು ಏಳು ಹನ್ನೊಂದನೇ ಮನೆಗಳನ್ನು ಆ ಗ್ರಹಗಳು ತಮ್ಮ ದಶಾಭುಕ್ತಿಯಲ್ಲಿ ಸೂಚಿಸ್ತಾ ಇರಬೇಕು. ಇಲ್ಲಿ ದಶಾಭುಕ್ತಿಯಲ್ಲಿ ಸೂಚಿಸ್ತಾ ಇಲ್ಲ, ಹಾಗಾದ್ರೆ ಇದಕ್ಕೆ ವಿವಾಹ ಯಾವಾಗ ಆಗ್ತಾ ಇದೆ ಆಗುತ್ತೆ ಅಂತ ನೋಡೋದಕ್ಕೆ ನೀವು ಗೋಚಾರ ಕುಂಡಲಿಯಿಂದ ಕೂಡ ಈ ವಿವಾಹ ಯಾವಾಗ ನಡೀತದೆ ಅಂತೇಳಿ ಸ್ವಲ್ಪ ತಿಳ್ಕೋಬಹುದು. ಅಲ್ಲೂ ಕೂಡ ಇಲ್ಲಿ ಸಾಧ್ಯವಾಗದಿದ್ದಾಗ ಗೋಚಾರ ಕುಂಡಲಿಯಲ್ಲಿ ಅದಕ್ಕೆ ಅವಕಾಶ ಸಿಗುತ್ತೆ. ಅದು ಹೇಗೆ ಅಂತಂದ್ರೆ, ನಿಮ್ಮ ಜನ್ಮ ನಾಮದ ಮೊದಲ ಅಕ್ಷರ ನಿಮಗೆ ಗೊತ್ತಾಗಿರ್ಬೇಕು, ಅಥವಾ ನಿಮ್ಮ ನಿಖರವಾದ ರಾಶಿ ನಿಮಗೆ ತಿಳಿದಿರಬೇಕು. ನಿಖರವಾದ ರಾಶಿ ಅಂದರೆ ಯಾವುದು ಅಂದರೆ, ಚಂದ್ರನಿರುವ ರಾಶಿಯನ್ನ ಅದೇ ರಾಶಿ ಅಂತ ಹೇಳಿ ನಾವು ತಿಳಿದುಕೊಳ್ಬೇಕಾಗುತ್ತೆ. ಇಲ್ಲಿ ಲಗ್ನ ಒಂದನೇ ಮನೆ, ಕುಂಡಲಿಯನ್ನ ನೋಡುವಾಗ ವಿಶ್ಲೇಷಣೆ ಮಾಡುವಾಗ ಈ ಲಗ್ನವನ್ನ ಒಂದನೇ ಮನೆ ಅಂತ ಹೇಳಿಯೇ ನಾವು ಪರಿಗಣಿಸ್ತೇವೆ. ಅಲ್ಲೇ ಭವಿಷ್ಯಗಳನ್ನ ನಿರ್ಣಾಯಕವಾಗಿ ತಿಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವರು ಚಂದ್ರನಿಂದ ಎಲ್ಲ ಮನೆಗಳನ್ನ ಲೆಕ್ಕ ಹಾಕಿ ಹೇಳ್ತಾರೆ, ಅದು ಅಷ್ಟು ಸಮಂಜಸವಾಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಚಂದ್ರನಿಂದ ಯಾವ ಕಾರಣಕ್ಕೂ ನೀವು ನೋಡಿದಾಗ ಆ ವ್ಯಕ್ತಿಯ ಜೀವನದಲ್ಲಿ ನಡೆಯುವಂತಹ ಘಟನೆಗಳು ಸರಿಯಾದ ಕ್ರಮದಲ್ಲಿ ನಡೆಯೋದಿಲ್ಲ, ಬರೋದೂ ಇಲ್ಲ. ಹಾಗಾಗಿ ಲಗ್ನದಿಂದಲೇ ನೋಡಬೇಕು.
ಈಗ ನಾನು ಇದಕ್ಕೆ ಈ ಕುಂಡಲಿಗೆ ವಿವಾಹ ಯಾವಾಗ ನಡಿಬಹುದು ಅನ್ನೋದನ್ನ ಗೋಚಾರದ ಮುಖಾಂತರ ಹೇಗೆ ನೋಡಬೇಕು ಅನ್ನೋ ವಿಚಾರವನ್ನ ನಾನು ನಿಮ್ಗೆ ತಿಳಿಸ್ತೇನೆ. ಗೋಚಾರದಲ್ಲಿ ಲಗ್ನವನ್ನ ಬಿಟ್ಟುಬಿಡಿ, ಲಗ್ನವನ್ನ ಲಗ್ನದ ವಿಚಾರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಇದು ಗೋಚಾರ ಕುಂಡಲಿ ಅಂದ್ರೆ ತಾತ್ಕಾಲಿಕ ಕುಂಡಲಿ, ಆಗಿನ ಕುಂಡಲಿ. ಲಗ್ನ ಕುಂಡಲಿಗೂ ಗೋಚಾರ ಕುಂಡಲಿಗೂ ಏನು ಸಂಬಂಧ ಇಲ್ಲ. ಆಗಿನ ಅಂದಂದಿನ ದಿನದಲ್ಲಿ ಆಯಾ ಗ್ರಹಗಳು ಯಾವ ಮನೆಗಳಲ್ಲಿ ಸಂಚರಿಸುತ್ತಾ ಇರುತ್ತೋ ಅದು ಆಗಿನ ತಾತ್ಕಾಲಿಕ ಗೋಚಾರ ಕುಂಡಲಿ. ಆದರೆ ಇಲ್ಲಿ ನೀವು ತೆಗೆದುಕೊಳ್ಬೇಕಾಗಿರುವಂಥದ್ದು ನಿಮ್ಮ ಜನ್ಮ ರಾಶಿಯನ್ನು. ಜನ್ಮ ರಾಶಿ ಯಾವುದು? ವೃಶ್ಚಿಕ. ಇಲ್ಲಿ ಚಂದ್ರನನ್ನ ನೀವು ಇಟ್ಟುಕೊಂಡು ಇದರ ಮುಖಾಂತರ ನೀವು ವಿವಾಹ ಯಾವಾಗ ಸಂಭವಿಸಬಹುದು ಅನ್ನೋದನ್ನ ನೀವು ಗಮನಿಸಿ ಹೇಳ್ಬಹುದು. ಮೊದಲೇ ಹೇಳಿದೆ, ವಿವಾಹಕ್ಕೆ ಬೇಕಾದಂತಹ ಮನೆಗಳು ಎರಡು, ಐದು, ಏಳು, ಒಂಬತ್ತು, ಹನ್ನೊಂದು. ಈ ಮನೆಗಳು ವಿವಾಹಕ್ಕೆ ಸಂಬಂಧಿಸಿದಂತಹ ಮನೆಗಳು. ಈ ಐದು ಮನೆಗಳು ವಿವಾಹವನ್ನ ಸೂಚಿಸುತ್ತವೆ. ಇದರಲ್ಲಿ ಸಾಂಪ್ರದಾಯಿಕ ವಿವಾಹ ಎರಡು, ಏಳು, ಹನ್ನೊಂದು ಇದು ಮದುವೆಯನ್ನ ಸೂಚಿ ಇದು ಇವಿಷ್ಟು ಮನೆಗಳಲ್ಲಿ ಎರಡು, ಏಳು, ಹನ್ನೊಂದನೇ ಮನೆಗಳು ವಿವಾಹವನ್ನ ನಿರ್ಧರಿಸುತ್ತವೆ. ಎರಡು, ಐದು, ಏಳು, ಹನ್ನೊಂದು ಬಂದಲ್ಲಿ ಇದು ಪ್ರೇಮ ವಿವಾಹವನ್ನ ಸೂಚಿಸುತ್ತೆ. ಪ್ರೇಮ ವಿವಾಹ. ಎರಡು, ಏಳು, ಒಂಬತ್ತು, ಹನ್ನೊಂದು ಎರಡನೇ ವಿವಾಹವನ್ನು ಕೂಡ ಇದು ಸೂಚಿಸ್ತದೆ. ಎರಡನೇ ವಿವಾಹವನ್ನು ಸೂಚಿಸ್ತದೆ. ಹಾಗಾದರೆ ಈಗ ಗೋಚಾರ ಕುಂಡಲಿ ಅಂತ ಯಾವಾಗ ವಿವಾಹ ನಡೆಯಬಹುದು ಅಂತೇಳಿ ನಾವು ನೋಡಬೇಕು ಅಂತಂದ್ರೆ, ಇದಕ್ಕೆ ಮುಖ್ಯ ಗ್ರಹಗಳು, ಈ ಕುಂಡಲಿಗೆ, ಗೋಚಾರ ಕುಂಡಲಿಗೆ ಮುಖ್ಯ ಕಾರಕ ಗ್ರಹಗಳು ಒಂದನೇದಾಗಿ ಶನಿ, ಎರಡನೆಯದು ಗುರು.
ಈ ಎರಡು ಗ್ರಹಗಳು ವಿವಾಹಕ್ಕೆ ಕಾರಕರಾಗಿ ಗೋಚಾರ ಕುಂಡಲಿಯಿಂದ ನಾವು ವಿವಾಹವನ್ನ ನಿಷ್ಕರ್ಷಿಸಬಹುದು. ಇನ್ನು ಒಂದು ನೆನಪಿಡಿ, ಶನಿ ದೃಷ್ಟಿಗಳು ಮೂರು, ಏಳು, ಹತ್ತು ಈ ಮನೆಗಳನ್ನ ಶನಿ ದೃಷ್ಟಿಸುತ್ತಾನೆ. ಗುರು ಐದು, ಏಳು, ಒಂಬತ್ತನೇ ಮನೆಯನ್ನ ಗುರುಗ್ರಹ ದೃಷ್ಟಿಸುತ್ತದೆ. ಹೀಗಿದ್ದಾಗ ಈ ಚಂದ್ರ ರಾಶಿಯಿಂದ ಅಂದರೆ ವೃಶ್ಚಿಕದಿಂದ ಗುರು ಮತ್ತು ಶನಿ ಗುರು ಮತ್ತು ಶನಿ ಎರಡು, ಐದು, ಏಳು, ಹನ್ನೊಂದು ಈ ಮನೆಗಳಲ್ಲಿ ಸಂಚರಿಸುತ್ತಿದ್ದಾಗ, ಈ ಮನೆಗಳಲ್ಲಿ ಸಂಚಾರ ಸಂಚಾರ ಮಾಡುತ್ತಿದ್ದಾಗ ಅಥವಾ ಈ ಮನೆಗಳನ್ನು ದೃಷ್ಟಿಸುತ್ತಿದ್ದಾಗ ನೆನಪಿರಲಿ, ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ, ಈ ಮನೆಗಳಲ್ಲಿ ಎರಡೂ ಗ್ರಹಗಳು ಒಟ್ಟೊಟ್ಟಿಗೆ ಇರಬೇಕು ಅಂತ ಏನಿಲ್ಲ. ಒಂದು ಗ್ರಹ ಎಲ್ಲಾರ ಇರಲಿ, ಇನ್ನೊಂದು ಗ್ರಹ ಮತ್ತೊಂದು ಕಡೆ ಇರಲಿ, ಆದರೆ ಅದರ ದೃಷ್ಟಿಗಳಾದ್ರೂ ಆ ಈ ಮನೆಗಳಿಗೆ ಬೀಳ್ತಾ ಇರಬೇಕು. ಈ ಮನೆಗಳ ಮೇಲೆ ಈ ಎರಡೂ ಗ್ರಹಗಳ ದೃಷ್ಟಿ ಬಿದ್ದಾಗ ಅಥವಾ ಈ ಎರಡೂ ಗ್ರಹಗಳು ಜೊತೆಯಲ್ಲಿದ್ದಾಗ ಆ ಸಮಯದಲ್ಲಿ ಇವರ ವಿವಾಹ ನಿಶ್ಚಯ ಆಗುತ್ತೆ ಅಂತೇಳಿ. ಅದಕ್ಕೆ ಕಾರಣ ಏನು ಅಂತಂದ್ರೆ, ವಿವಾಹಗಳು ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ ಅಂತ ಹೇಳ್ತಾರೆ. ಕೆಲವರು ಪ್ರೇಮ ವಿವಾಹ ಮಾಡ್ಕೊಳ್ತಾರೆ. ಅವರೇನು ಅವಾಗ ಕುಂಡಲಿಯನ್ನ ಹಾಕಿ ನನ್ನ ಮದುವೆ ಯಾವಾಗ ಅಂತೇಳಿ ಏನು ನೋಡೋದಿಲ್ಲ. ಒಬ್ಬರಿಗೊಬ್ಬರು ಇಷ್ಟಪಡ್ತಾರೆ, ಅವರು ವಿವಾಹ ಆಗ್ತಾರೆ. ಅದಕ್ಕೆ ಅವಾಗ ಏನು ಕಾರಣ ಅಂತಂದ್ರೆ, ಈ ಗುರು ಮತ್ತು ಶನಿ ಗ್ರಹಗಳು ಗೋಚಾರ ಕುಂಡಲಿಯಲ್ಲಿ ಸಂಚರಿಸುವ ರೀತಿಯೇ ಅದಕ್ಕೆ ಕಾರಣ. ಆ ಕಾರಣದಿಂದ ವಿವಾಹಗಳು ಜನ್ಮ ಕುಂಡಲಿಯಿಂದ ಸಿಗದೇ ಇದ್ದಾಗ ಗೋಚಾರ ಕುಂಡಲಿಯಲ್ಲಿ ವಿವಾಹ ಸಿಗುತ್ತೆ. ಆದರೆ ಗೋಚಾರ ಕುಂಡಲಿಯಲ್ಲಿ ಈಗ ಇಲ್ಲಿ ಈ ಸಂದರ್ಭದಲ್ಲಿ ಈ ವಿಷಯಕ್ಕಾಗಿ ಮಾತ್ರ ಲಗ್ನವನ್ನ ಪರಿಗಣಿಸಬೇಕಾಗಿಲ್ಲ. ಕೇವಲ ರಾಶಿಯನ್ನ ಪರಿಗಣಿಸಿ ಆ ಮೂಲಕ ಗುರು ಶನಿ ಶನಿ ಮತ್ತು ಗುರು ಯಾವ ಮನೆಯಲ್ಲಿದ್ದಾರೆ, ಅವರ ದೃಷ್ಟಿ ಯಾವ ಯಾವ ಮನೆಗಳ ಮೇಲೆ ಬೀಳುತ್ತದೆ ಅನ್ನೋದನ್ನ ನೋಡಿಕೊಂಡಾಗ ಆ ಸಂದರ್ಭದಲ್ಲಿ ವಿವಾಹ ಖಂಡಿತ ನೆರವೇರುತ್ತೆ. ಕೇವಲ ಒಂದು ಗ್ರಹ ಮಾತ್ರ ಈ ಮನೆಗಳನ್ನು ನೋಡಿ ಮತ್ತೊಂದು ಗ್ರಹ ನೋಡ್ತಾ ಇಲ್ಲ ಇಲ್ಲ ಅಂತಂದಾಗ ಆ ವಿವಾಹ ಬರೀ ಮಾತುಕತೆಯಲ್ಲಷ್ಟೇ ನಿಂತ್ಕೊಂಡು ಹೋಗುತ್ತೆ, ಮುಂದುವರಿಯೋದಿಲ್ಲ. ಎರಡೂ ಗ್ರಹಗಳು ಆ ಮನೆಗಳನ್ನು ಸೂಚಿಸ್ತಾ ಇದ್ದಲ್ಲಿ ಮಾತ್ರವೇ ಆ ವ್ಯಕ್ತಿಗೆ ವಿವಾಹ ಸಂಪನ್ನ ಆಗುತ್ತೆ. ಈ ರೀತಿಯಲ್ಲಿ ಗೋಚಾರ ಕುಂಡಲಿಯನ್ನ ನೋಡಿ ವಿವಾಹ ಸಮಯವನ್ನ ನಿಷ್ಕರ್ಷೆ ಮಾಡಬಹುದು ಅಂತೇಳಿ ನಾನು ನಿಮಗೆ ಈ ದಿನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.